ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಕುತೂಹಲಕಾರಿ ಕಥೆಯನ್ನ ನೋಡ್ತಾ ಇದ್ದೀವಿ.
ಹೌದು.
ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್ನಲ್ಲಿ ತಡರಾತ್ರಿ ನಡೆದ ಘಟನೆ ಇದು. ನಮ್ಮ ಕಥಾನಾಯಕ ಅರ್ಜುನ್.
ಹ್ಮ್.
ಸಮಯ ರಾತ್ರಿ ಸುಮಾರು ಅಂದ್ರೆ 11:58ಕ್ಕೆ ಹತ್ರ.
ಹ್ಮ್.
ಅರ್ಜುನ್ ಒಬ್ಬನೇ ಇದ್ದಾನೆ ಅವನ 6ನೇ ಫ್ಲೋರ್ ಅಪಾರ್ಟ್ಮೆಂಟ್ನಲ್ಲಿ.
ಓಕೆ.
ದಿನದ ಕೊನೆ ಕಾಫಿ ಅಂತ ಕುಡಿತಾ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಅಂದ್ಕೊಂಡಾಗ ಫೋನ್ ರಿಂಗ್ ಆಗತ್ತೆ.
ಹ್ಮ್.
ಕಾಲರ್ ಐಡಿಯಲ್ಲಿ ಪ್ರೈವೇಟ್ ನಂಬರ್ ಅಂತ ತೋರಿಸುತ್ತೆ. ಸ್ವಲ್ಪ ವಿಚಿತ್ರ ಅಲ್ವಾ ರಾತ್ರಿ ಹೊತ್ತು?
ಖಂಡಿತ. ಯಾರು ಅಂತ ಯೋಚನೆ ಮಾಡ್ತಾನೆ, ಆದ್ರೂ ಕಾಲ್ ಪಿಕ್ ಮಾಡ್ತಾನೆ.
ಆ ಕಡೆಯಿಂದ
ಆ ಕಡೆಯಿಂದ ಒಂದು ಪಿಸುಮಾತಿನ ಧ್ವನಿ, ತುಂಬಾ ಅರ್ಜೆಂಟಾಗಿ, ನಿಮ್ಮ ಮನೆಯಿಂದ ಹೊರಗೆ ಹೋಗಲು ನಿಮಗೆ ಕೇವಲ 2 ನಿಮಿಷ ಸಮಯ ಇದೆ, ಈಗಲೇ ಹೋಗು ಅಂತ ಹೇಳಿ ಫಟ್ ಅಂತ ಕಾಲ್ ಕಟ್ ಆಗುತ್ತೆ.
2 ನಿಮಿಷನಾ? ಇದೇನೋ ಯಾರೋ ಫ್ರೆಂಡ್ಸ್ ಮಾಡ್ತಿರೋ ತಮಾಷೆನಾ ಅಥವಾ ಅರ್ಜುನ್ಗೆ ಒಂಥರ ಕನ್ಫ್ಯೂಷನ್.
ನಿಜವಾಗ್ಲೂ ಡೇಂಜರ್ ಇದೆಯಾ? ಹೌದು, ಫುಲ್ ಗೊಂದಲ. ಆದ್ರೆ ರಿಸ್ಕ್ ತಗೊಳೋಕೆ ಇಷ್ಟ ಇಲ್ಲ ಅವನಿಗೆ, ಸಮಯವೂ ಇಲ್ಲ. ಸೊ ಆ ಗೊಂದಲದಲ್ಲೇ ಹೇಗೆ ಅಂದ್ರೆ ಏನೋ ಒಂದು ಇಂಟ್ಯೂಷನ್ ಇರಬೇಕು. ಬೇಗ ತನ್ನ ಫೋನ್, ವ್ಯಾಲೆಟ್, ಕೀಸ್ ಇಂಪಾರ್ಟೆಂಟ್ ಅನ್ನಿಸಿದ್ದನ್ನ ತಗೊಂಡು ಮನೆಯಿಂದ ಹೊರಗೆ ಓಡ್ತಾನೆ.
ಅಪಾರ್ಟ್ಮೆಂಟ್ನ ಮುಖ್ಯ ಬಾಗಿಲು ತಲುಪಿ ಅದನ್ನ ಜಸ್ಟ್ ಲಾಕ್ ಮಾಡಿದ್ನೋ ಇಲ್ವೋ,
ಅಷ್ಟರಲ್ಲೇ ಅವನ ಹಿಂದೆ ಅವನ ಫ್ಲಾಟ್ ಒಳಗಡೆ ಒಂದು ದೊಡ್ಡ ಶಬ್ದ, ದೊಡ್ಡ ಸ್ಫೋಟ.
ಅಯ್ಯೋ!
ಹೌದು, ಕಿಟಕಿ ಗಾಜುಗಳೆಲ್ಲ ಪುಡಿ ಪುಡಿ, ಹೊಗೆ, ಬೆಂಕಿ ಎಲ್ಲ ಕಾಣಿಸುತ್ತೆ. ಸ್ಫೋಟದ ರಭಸಕ್ಕೆ ಅವನ್ ಸ್ವಲ್ಪ ಮುಂದೆ ಹೋಗಿ ಬೀಳ್ತಾನೆ ಕೂಡ.
ಎದ್ದು ನೋಡಿದ್ರೆ ಅವನ ಅಪಾರ್ಟ್ಮೆಂಟ್ ಹೊತ್ತಿ ಉರಿತಿದೆ.
ಕರೆಕ್ಟ್. ಆ ಒಂದು ಕರೆ ಅವನ ಜೀವ ಉಳಿಸಿದೆ, ಅದು ಮಾತ್ರ ಕ್ಲಿಯರ್.
ಆದ್ರೆ ಯಾರು ಆ ವ್ಯಕ್ತಿ? ಯಾಕೆ ಈ ರೀತಿ ವಾರ್ನಿಂಗ್ ಕೊಟ್ರು? ಯಾಕೆ ಸ್ಫೋಟ ಆಯ್ತು? ಪ್ರಶ್ನೆಗಳು ಶುರು.
ಖಂಡಿತ. ಆ ಶಾಕ್ನಿಂದ ಅವನು ಹೊರಬರೋ ಮೊದಲೇ ಅವನ ಫೋನ್ ಮತ್ತೆ ವೈಬ್ರೇಟ್ ಆಗುತ್ತೆ.
ಮತ್ತೆ ಅದೇ ಪ್ರೈವೇಟ್ ನಂಬರ್.
ಹೌದು, ಅದೇ ನಂಬರ್. ಈ ಸರಿ ಧ್ವನಿ ಸ್ವಲ್ಪ ಚೇಂಜ್ ಇದೆ, ಗಟ್ಟಿಯಾಗಿದೆ. ಗುಡ್, ನೀನು ನಾನು ಹೇಳಿದ್ದನ್ನ ಕೇಳ್ದೆ, ಆದ್ರೆ ಈಗ ಓಡು, ನೀನು ಬದುಕಿರುವುದು ಅವರಿಗೆ ಗೊತ್ತಾಗಿದೆ.
ಅವರಿಗೆ ಗೊತ್ತಾಗಿದೆ. ಯಾರು ಈ ಅವರು? ಅರ್ಜುನ್ ಏನಾದ್ರೂ ಕೇಳ್ತಾನಾ?
ಕೇಳ್ತಾನೆ, ಯಾರು ನೀವು, ಏನ್ ನಡೀತಿದೆ ಇಲ್ಲಿ ಅಂತ. ಆದ್ರೆ ಉತ್ತರ ಇಲ್ಲ.
ಓ,
ಬದಲಿಗೆ ವಿವರಿಸೋಕೆ ಟೈಮ್ ಇಲ್ಲ, ಅವ್ರಿಗೆ ಬೇಕಾಗಿರೋದು ನಿನ್ನತ್ರ ಇದೆ, ಅದು ನಿನ್ನತ್ರ ಇದೆ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಕಾಲ್ ಕಟ್.
ಇದು ಕಥೆಗೆ ದೊಡ್ಡ ಟ್ವಿಸ್ಟ್ ಅಲ್ವಾ? ಅವನಿಗೆ ಗೊತ್ತಿಲ್ಲದ ಏನೋ ಒಂದು ಅವನ ಹತ್ರ ಇದೆ ಅಂತ.
ಎಕ್ಸಾಕ್ಟ್ಲಿ. ಯಾಕಂದ್ರೆ ಇಲ್ಲಿವರೆಗೂ ಅರ್ಜುನ್ ತನ್ನನ್ನ ಒಬ್ಬ ಸಾಮಾನ್ಯ ಸಾಫ್ಟ್‌ವೇರ್ ಇಂಜಿನಿಯರ್ ಅಂತ ಅನ್ಕೊಂಡಿದ್ದ. ಆದ್ರೆ ಕಥೆ ಪ್ರಕಾರ ಆಕ್ಚುಲಿ ಅವನಿಗೆ ಗೊತ್ತಿಲ್ಲದ ಹಾಗೆ ಅವನ್ ಬರ್ದ ಯಾವುದೋ ಕೋಡ್ನಲ್ಲಿ ಕೆಲವು ಎನ್ಕ್ರಿಪ್ಟೆಡ್ ಫೈಲ್ಗಳು, ಅಂದ್ರೆ ರಹಸ್ಯವಾಗಿ ಲಾಕ್ ಮಾಡಿರೋ ಫೈಲ್ಗಳು ಸೇರ್ಕೊಂಡಿವೆ.
ಎನ್ಕ್ರಿಪ್ಟೆಡ್ ಫೈಲ್ಸ್ ಅಂದ್ರೆ ಸೀಕ್ರೆಟ್ ಇನ್ಫಾರ್ಮೇಶನ್ ಇರ್ಬೋದಾ?
ಖಂಡಿತ ಇರ್ಬೋದು. ಅಷ್ಟೇ ಅಲ್ಲ, ಒಂದು ಸೀಕ್ರೆಟ್ ಆರ್ಗನೈಸೇಷನ್, ಒಂದು ರಹಸ್ಯ ಸಂಸ್ಥೆ ಅವನನ್ನ ಕೆಲವು ತಿಂಗಳುಗಳಿಂದ ವಾಚ್ ಮಾಡ್ತಿದೆ ಅನ್ನೋ ಸುಳಿವು ಕೂಡ ಸಿಗುತ್ತೆ.
ಅಂದ್ರೆ ಅವನಿಗೆ ಅರಿವಿಲ್ಲದೆಯೇ ಅವನು ಒಂದು ದೊಡ್ಡ ಆಟದ ಅಥವಾ ಅಪಾಯದ ಭಾಗ ಆಗಿದ್ದಾನೆ.
ಹೌದು, ಈ ಸ್ಫೋಟ, ಈ ಕರೆಗಳು ಅವನ ಲೈಫ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ.
ಅವನೀಗ ಸುಮ್ಮನೆ ಬದುಕಿದ್ರೆ ಸಾಲದು, ಓಡ್ಬೇಕು. He is being hunted.
ಬೇಟೆಯಾಡಲ್ಪಟ್ಟಿದ್ದಾನೆ.
ಮತ್ತು ಇಂಟ್ರೆಸ್ಟಿಂಗ್ ಪಾರ್ಟ್ ಅಂದ್ರೆ, ಅವನ ಹತ್ತಿರೋ ಆ ಏನೋ ಒಂದು, ಅದು ದೇಶದ ಸೆಕ್ಯೂರಿಟಿಗೆ ಸಂಬಂಧಪಟ್ಟಿರೋ ದೊಡ್ಡ ಸೈಬರ್ ಅಟ್ಯಾಕ್ ಅನ್ನ ತಡೆಯೋಕೆ ಬೇಕಾದ ಕೀ ಆಗಿರ್ಬೋದು.
ಓ ಮೈ ಗಾಡ್! ಅಂದ್ರೆ ಅವನೀಗ ಬರೀ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಓಡ್ತಿಲ್ಲ.
ಇಲ್ಲ, ದೊಡ್ಡ ಜವಾಬ್ದಾರಿನೂ ಇದೆ.
ಹಾಗಾದ್ರೆ ಈಗ ಮೂಲ ಪ್ರಶ್ನೆಗಳು ಹಾಗೆ ಉಳಿದಿವೆ. ಆ ಫೋನ್ ಮಾಡಿದೋರು ಯಾರು? ಅವರು ಅರ್ಜುನ್ ಕಡೆ ಇರೋರಾ ಅಥವಾ ಅವರ ಕಡೆ ಇರೋರಾ?
ಅವರ ಮೋಟಿವ್ ಏನು? ಮತ್ತು ಈ ಅವರು ಅಂತಾರಲ್ಲ, ಅವರು ಯಾರು? ಆ ರಹಸ್ಯ ಸಂಸ್ಥೆನಾ ಅಥವಾ ಬೇರೆ ಯಾರಾದ್ರೂನಾ?
ಇನ್ನು ಮೋಸ್ಟ್ ಇಂಪಾರ್ಟೆಂಟ್ಲಿ, ಅರ್ಜುನ್ ಹತ್ರ ಅವನಿಗೆ ಗೊತ್ತಿಲ್ಲದೆ ಇರುವ ಅಷ್ಟು ಮಹತ್ವದ ಆ ವಸ್ತು ಅಥವಾ ಮಾಹಿತಿ ಅದು ಏನು?
ಇದೆಲ್ಲವೂ ಮುಂದಿನ ಕಥೆಗೆ ದಾರಿ ಮಾಡುತ್ತೆ.
ನಿಜಕ್ಕೂ ಯೋಚನೆ ಮಾಡಿದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ದಿನನಿತ್ಯದ ಕೆಲಸ, ಅವನ ಪ್ರೊಫೆಷನಲ್ ಲೈಫ್, ಅವನಿಗೆ ಗೊತ್ತಿಲ್ಲದ ಹಾಗೆ ಇಂತಹ ದೊಡ್ಡ ಗಂಭೀರ ವಿಷಯಗಳ ಜೊತೆ ಹೇಗೆ ಕನೆಕ್ಟ್ ಆಗಬಹುದು ಅನ್ನೋದು ಆಶ್ಚರ್ಯಕರ.
ಹೌದು.